Lakshmakka, Lakshmakka, ಯಾಕ ಯಾರು ಕಾಣವಲ್ರಲ್ಲ? ಲಕ್ಷ್ಮಕ್ಕ, ಏ ಯಲ್ಲಮ್ಮ, ಯಲ್ಲಮ್ಮ, ಲಕ್ಷ್ಮಕ್ಕ. ಆಗಲೇ ಗೌಡ್ರದು ಎಲ್ಲಮ್ಮಂದು ಲಕ್ಷ್ಮಕ್ಕಂದು ಬಾಯಿ ಕೇಳಿಸ್ತಿತ್ತು. ಈಗ ನೋಡಿದ್ರ ಒಬ್ರು ಇಲ್ಲ ಮನ್ಯಾಗ. ಮನಿ ಬಿಟ್ಟು ಎಲ್ಲಿ ಹೋಗಿದ್ದಾರೆ? ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಯಾಕ ಆರಾಮಿಲ್ಲನ? ಆ ಇಲ್ಲ, ಆರಾಮದೇನೆ. ಯಾಕ ಇದು ಮಳಿ ಬಂದೈತಲ್ಲ, ತಂಪಿಗೆ ಐತೆ ಏನೈತಿವ, ಇದೆಲ್ಲ ತಲೆ ಓಟಿ ಹಿಡ್ದೈತ್ಲೆ ರೇಣಿ, ಸಮಾಧಾನ ಆಗ್ವಲ್ದ. ಅಯ್ಯ ಅಷ್ಟೇನ, ಬಾಯ್ಲಿ ಸುಡಾದು ಶುಂಠಿ ಕಾಳೆ ಮಾಡಿಕೊಡ್ತೇನೆ, ಕುಡಿದೆ ಅಂದ್ರೆ ತಲೆ ನೋವು ಪಟ್ನ ಓಡೋಕತಿ. ರೇಣವ, ಯಾ ಕಾಡೆನೂ ಒಲ್ ಬಿಡೆಯವ, ಒಂದಿಟ್ಟು ಹೊತ್ತು ಒಟ್ಟು ಶಾಂತ ರೀತಿಯಿಂದ ಮಕ್ಕೊಂಡಂದ್ರ ಒಂದ್ ಈಟು ತಲೆ ಸುಧಾರಿಸ್ತೈತಿ. ಯಾಕನ ರಾತ್ರಿ ನಿದ್ದೆ ತಂಗಿಲ್ಲ, ಹಿಂಗಾಗಿ ಅದಕ್ಕೈತೆ ಏನೈತೆ ತಲೆ ಒಂದ್ ನಮನಿ ಸಿಡ್ದಂಗ ಹಾಕುಂತತಿ. ಯಾಕ ಹಂಗೈತಿ ನನಗೆಲ್ಲ ಗುರ್ತೈತಿ, ಬಾಯ್ ಹೇಳ್ತೇನೆ ನಿನಗೆ. ಲಕ್ಷ್ಮಕ್ಕ, ತಂಗಿಕ್ಕಿಂತ ಹೆಚ್ಚು ಹಚ್ಕೊಂಡಿದಿ, ಮತ್ ನನ್ ಮುಂದೆ ಮುಚ್ಚಿ ಮರಿ ಬೇಡ. ಗೌಡ್ರು ನ್ಯಾಯ ಮಾಡಿ ಹೋದ್ರು ಹೌದಲ್ಲ? ಹ್ಮ್ ಗೌಡ್ರು ಎಂದು ಹಂಗ ಮಾಡ್ದವ್ರಲ್ಲ, ಯಾಕ ಹಂಗ ಮಾಡ್ರ ಅನ್ಬೇಕ? ಏನಾಗಿತ್ತೋ ಏನೋ, ದೇವ್ರ ಬಲ್ಲ, ಎಲ್ಲ ನಾವು ಪಡ್ಕೊಂಡ್ ಬಂದಿದ್ ನೋಡುವ, ಅನುಭವಿಸ್ಬೇಕಷ್ಟೆ. ಅಲ್ಲ ಜಗಳ ಎದ್ರ ಸಂಬಂಧ? ಏನಿಲ್ಲ ಬಿಡರೇನವ, ನಿನಗೆ ಗೊತ್ತಿಲ್ಲದ ಏನೈತಿ, ನನಗೇನ ಮಕ್ಕಳಾಗೋಲ್ವಂತ ಐದು ವರ್ಷ ಆದ್ರೂ ಒಂದು ಹೊಡೆದಿಲ್ಲ, ಅದಕ್ಕೆ ನಾ ಎರಡನೇ ಮದುವೆ ಮಾಡ್ಕೊಂತೀನಿ ಅಂತ ಜಗಳ. ಆ ಎರಡನೇ ಮದುವೆ ಮಾಡ್ಕೋತಾರಂತ? ಹ್ಞೂ ಲೇರೇನವ, ಮಕ್ಕಳ ಸಂಬಂಧ ಇನ್ನೊಂದ್ ಮದುವೆ ಮಾಡ್ಕೋತಾನಂತ. ಏನ್ ಹೇಳಿದ್ರು ಕೇಳವಲ್ಲ. ಯವ್ವ ಲಕ್ಷ್ಮಕ್ಕ, ಕರೆ ಹೇಳಿದ್ರು ಕೇಳ್ತಿದಿ, ಸುಳ್ಳು ಹೇಳಿದ್ರು ಕೇಳ್ತಿದಿ. ಈ ಮಾತು ಗೌಡ್ರ ಅನ್ನಕ ಸಾಧ್ಯನೇ ಇಲ್ಲ ಯವ್ವ. ಎಂದೋ ಅವ್ರು ಒಂದ್ ಹೆಣ್ಮಗಳನ್ನ ಕಣ್ಣೆತ್ತಿ ನೋಡ್ದಾರಲ್ಲ ಇವತ್ತಿಗೆ. ಏನ್ ಮಾಡ್ಲಿ, ಮದುವೆಗಿಂದ ಎಲ್ಲ ಚಲೋನ ಇತ್ತು. ಸುಮ್ನೆ ದೇವ್ರು ಯಾವ್ದಾರ ಒಂದು ಕೊಟ್ಟಿದ್ರೆ ನನಗೆ ಇಂಥ ಗತಿ ಬರ್ತಿದ್ದಿಲ್ಲ ಅನ್ಸಾಕತ್ತೈತಿ. ಏನ್ ಮಾಡ್ಲಿ, ಎಲ್ಲ ದೇವ್ರ ಇಚ್ಛೆ ಅಲ್ವಾ. ಮತ್ತೆ ನೀ ಹೂ ಅಂದ್ಯಾ ಲಕ್ಷ್ಮಕ್ಕ, ಮಾಡದರ ಏನ್ ಮಾಡ್ಲಿ ಹೇಳ. ಹಿಂದ ಏನಾರ ಬಲ ಇದ್ರ ನಾನು ಒಂದಿಟ್ಟು ಏನಾರ ಮಾತಾಡ್ತಿದ್ದೆ. ನನಗ್ ಹೋಗಾಕ ಎಲ್ಲಿ ಬಲ ಇಲ್ಲ ಮೊದ್ಲ, ಇನ್ನು ಗಂಡನ ಎದುರು ಹಾಕೊಂಡು ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ? ಅದು ಕರೆನ ಲಕ್ಷ್ಮಕ್ಕ, ಹಿಂದ ಅಣ್ಣತಮ್ರ ಬಲ ಇರ್ಬೇಕು, ಇಲ್ಲ ತಂದೆ ತಾಯಿ ಬೆಂಬಲ ಇರ್ಬೇಕು. ಎರಡೂ ಇಲ್ಲ ಅಂದ್ರೆ ಜೀವನ ಏನ್ ಮಾಡ್ಬೇಕು? ಅವ್ರು ಇದ್ದಿದ್ರೆ ಇಷ್ಟು ಬೆಂಬಲ ಮಾಡ್ತಿದ್ರೋ ಇಲ್ಲೋ, ಆದ್ರೆ ನನ್ನ ಸಂಬಂಧ ಮತ್ತಿ ಮಾತ್ರ ಜಗ್ಗ ಬೆಂಬಲ ಮಾಡಿದ್ಲ, ಬೈದ್ಲ ನನ್ನ ಗಂಡಗೆ, ಎಲ್ಲ ಮಾಡಿದ್ಲ. ಅವನ್ದು ಒಂದ ಮಾತ, ಎರಡನೇ ಮದುವೆ ಆಗವ ಅಂದ್ರೆ ಆಗವ. ಎಂತ ಚಂದ ಅರಿಗಿಣಿ ಮರಿಗಿಣಿ ಇದ್ದಂಗಿದ್ರಲ್ಲ ಲಕ್ಷ್ಮಕ್ಕ, ಇದು ಯಾ ಗಿಡಕ್ಕೆ ಬಂದು ಹೊಕ್ಕೊಳಕ್ ತಂತಾನೆ. ಏನ್ ಮಾಡ್ಲಿ ರೇಣವ, ನನ್ನ ಕೈಯಾಗ ಏನೂ ಇಲ್ಲ. ಮಾಡ್ಕೊಂಡ ಮಾಡ್ಕೋತೇನೆ ಅಂತ ತೀರ್ಮಾನ ಮಾಡಿದ್ಮ್ಯಾಗ ನಾ ಏನ್ ಮಾಡಕತ್ತೈತಿ? ಏನು ಮಾಡಕ್ಕೂ ಆಗಂಗಿಲ್ಲ, ಮಟ್ಟಕ್ಕೂ ಆಗಂಗಿಲ್ಲ. ಏನು ಬರ್ತೈತೆ ಅದನ್ನ ಅನುಭವಿಸ ಗಟ್ಟಕ್ಕೆ ನೋಡಷ್ಟ. ನನಗೆ ನಿನ್ ದುಃಖ ಅರ್ಥ ಆಕೈತಿ ಲಕ್ಷ್ಮಕ್ಕ, ಅರ್ಥ ಆಕೈತಿ. ಆದ್ರೆ ನಿನಗೆ ಧೈರ್ಯ ಮಾಡ್ಬೇಕು ನೋಡುವ ನೀನು. ರೇಣುಕ, ಅದನ್ನ ಬಿಟ್ರೆ ಬೇರೆ ದಾರಿನೇ ಇಲ್ಲ. ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು. ಹಂಗೇನಾರ ಮಾಡಿದ್ನಿ ಅಂದ್ರ ನಾಳೆ ನಮ್ಮಪ್ಪ ಕೆಟ್ಟ ಹೆಸರು ಬರ್ತೈತಿ. ಏನಿತ್ತ ಏನ ಮಕ್ಕಳು ಆಗಿದ್ದಿಲ್ಲ, ಗಂಡನ ಕೂಟ ಹೆಂಗಿದ್ಲ ಏನ, ಅದಕ್ಕ ಏನ ಮಾಡ್ಕೊಂಡು ಸತ್ತಾಳ ಅಂತ ನಮ್ಮಪ್ಪಗೆ ಕೆಟ್ಟ ಹೆಸರು ಬರಬಾರ್ದವ. ನಾ ಕೆಲಸ ಅಂತೂ ಮೊದ್ಲು ಮಾಡಂಗಿಲ್ಲ. ಏ ಹುಚ್ಚಿ, ಕನಸ್ ಮನಸ್ನ್ಯಾಗ ಅಂತ ವಿಚಾರ ಮಾಡ್ಬೇಡ. ಇಲ್ಲಿ ನೋಡ್ ಲಕ್ಷ್ಮವ್ವ, ಜೀವನದಾಗ ಏರು ಇಳಿತಾ ಇರ್ತಾವ, ಅವನ್ನೆಲ್ಲ ಹತ್ತಿ ಇಳದಿಂದ ಜೀವನಕ್ಕ ಒಂದು ಸಾರ್ಥಕತೆ ಸಿಗದ. ದೇವ್ರು ನಮ್ಮನ್ನ ಭೂಮಿ ಕಳಿಸ್ದಾಗ ಸುಖ ದುಃಖ ಎರಡು ಕಳ್ಸ್ಯಾನ ನಮ್ಮ ಹಿಂದ. ಏನ ಸುಖ ಇದ್ದಾಗ ಸುಖ ಪಡ್ಬೇಕ, ದುಃಖ ಬಂದಾಗ ಒಂದಿಟ್ಟು ದುಃಖ ಪಟ್ಟ ಅದನ್ನ ಬಿಟ್ಟು ಬಿಡ್ಬೇಕ. ಅದ ಗಳಿಗೆ ಇರುದಿಲ್ಲ, ಮುಂದ ಹಂಗ ಕಾಲ ಚಕ್ರ ತಿರುಗ್ತಾ ಇರ್ತೈತಿ. ಹೆಂಗ ಬಿಸಿಲು ಕಾಲ ಹೋಗಿಂದ ಮಳೆ ಹೆಂಗ್ ಸುರಿತೈತಿ ನೋಡು ಭೂಮಿಗೆ, ಹಂಗ ಕೆಟ್ಟ ಟೈಮ್ ಹೋಗಿಂದ ಚಲೋ ಟೈಮ್ ಬರಾಕ ಬೇಕ. ಅದ ಬರ ಮಟಾನು ಗಟ್ಟ ಜನ್ಮ ಮಾಡಿ ನಿಲ್ಬೇಕ. ಅದ್ರೊಳಗ ಸತ್ ಹೋದ್ವಿ ಅಂದ್ರ ಹಾ ಬರುವಂತ ಸುಖ ಅನುಭವಿಸಾಕ ಬೇಕಲ್ಲ. ನಾವ ಇರಂಗಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ಬೇಕ?
ಎತ್ತಿ ಯಾರ್ದ ಆಸರೆ ಇರ್ಲಿ ಬಿಡ್ಲಿ, ನಿಂದ ಮಾತ್ರ ದೊಡ್ಡ ಆಸರೆ ಐತ್ ನನಗೆ. ತಂದೆ ತಾಯಿಗಿಂತ ಹೆಚ್ಚು ನೋಡ್ತಿದ್ದಿ. ನಾ ಮಾತ್ರ ಇಲ್ಲೇ ಗಟ್ಟಿ ಜೀವ ಮಾಡಿ ಬೇಕಾದಾಗ್ಲಿ ಬಂದಿದ್ದೆ ಎದುರು ಸಾಕ ಗಟ್ಟಿಯಾಗಿ ನಿಂತು ಬಿಡ್ತಾನೆ. ಹಾ ನನ್ನ ಮಗಳ, ಇಂಥ ಮನೋಭಾವ ಬೆಳೆಸ್ಕೋ. ಏನ ಮದುವೆ ಅಕ್ಕನಂತ ಆಗ್ಲಮ್ಮ, ಆಳಂಗ ಅರವತ್ತು ಮಂದಿ ಅಂತ ತಾನ ಮಾಡಿದ್ದ ತಾನ ಅನುಭವಿಸ್ತಾನ ನಾಳೆ ಅಷ್ಟ ಅದ. ನೋಡ್ ಲಕ್ಷ್ಮವ್ವ, ನೋಡು, ನಮ್ಮ ಅತ್ತಿ ಮಗನ್ನ ಮೇಲ್ಗಡ್ತಾ ಅಂತ ಅನ್ಕೋಬೇಡ. ಅವ ಮಾಡ್ಯಾನಂದ್ರ ಅವನ ಇಚ್ಚಲ್ಲ, ಅವನ ಜೀವನದಾಗ ಏನ್ ನಡಿಬೇಕ ಹಾ ಅದು ವಿಧಿ ಆಟ ಅವನ ನಡ್ಸಕತ್ತತಿ. ನೀವು ಮದುವೆ ಆಗಿ ಬಂದ ದಿನಾನ ಮಠದಜ್ಜ ಬಂದಿದ್ದ, ಬಂದ ಈ ಭವಿಷ್ಯವಾಣಿ ನನಗ ನುಡಿದು ಹೋಗ್ಯಾನ ಮನ್ಯಾಗ. ಈ ಮನ್ಯಾಗ ಇನ್ನೊಂದ್ ಸಸಿ ಬರ್ತಾಳ ಅಂತೇಳಿ ಅವತ್ತ ಅಂಗಲಾಚಿ ಬೇಡ್ಕೊಂಡೆ, ಬೇಡಯಪ್ಪ ನನ್ನ ಸಸಿ ಬಂಗಾರದಂತ ಕೆದಾಳ, ಹಂಗ್ ಮಾಡ್ಬೇಡ ಅಂತೇಳಿ. ಅದಕ್ಕ ಅಜ್ಜ ಹೇಳೇ ಹೋಗ್ಯಾನ, ನೀನ ಮಗನ ಹಣೆ ಬಾರ ಹಂಗೈತಿ, ಅವನ್ ಅವನ ಗ್ರಹಗತಿಗೆ ಈ ಮನ್ಯಾಗ ಮರು ಮದುವೆ ಆಗೇ ಆಕೇತಿ ಅಂತ ಭವಿಷ್ಯ ನೋಡದ್ ಹೋಗಿದ್ದ. ಇವತ್ತು ಕರೆ ಆತ ಲಕ್ಷ್ಮವ್ವ, ಕರೆ ಆತ. ಏನ್ ಮಾಡ್ಲಿ, ಹೇಳುವಷ್ಟು ಹೇಳಿದೆ ನನ್ನ ಮಗ್ಗ, ಕೇಳಂಗಿಲ್ಲ ಅಂದ್ರೆ ಏನ್ ಮಾಡಕಕ್ಕತಿ. ಆಮೇಲೆ ಒಂದ ನಿಮಿಷ ವಿಚಾರ ಮಾಡ, ಆ ಮನುಷ್ಯಾಗ ಏನೈತೆ ಏನೋ ಅಂತದ ನಮ್ಮ ಮುಂದೆ ಹೇಳೋನುವಲ್ಲ. ಅವನ ಮನಸ್ನ್ಯಾಗ ದುಃಖ ತುಂಬೈತಿ, ಆದ್ರೆ ಅದನ್ನ ತೋರ್ಕೊಡುವಲ್ಲ. ಆದ್ರೆ ಯಾ ಅನಿವಾರ್ಯಕ್ಕ ಎದಕ್ಕೆ ಕಟ್ಟ ಬಿದ್ದು ಇನ್ನೊಂದ್ ಲಗ್ನ ಆಗಕತ್ತಾನೋ ಮಾತ್ರ ನನಗ್ ಗೊತ್ತಿಲ್ಲ. ಬೇ ಎಲ್ಲಮ್ಮ, ನೀನು ವಯಸ್ಸು ಹೋಗ್ಯಾವು, ತಲೆ ಕೆಡಿಸ್ಕೋಬೇಡ. ಏನ್ ಆಕೇತ ಆಗುವಲ್ದಕ್ಕ, ಹಣೆ ಬರ್ದಾಗ ಇದ್ದಿದ್ದು ಹಾಡಾಡ್ಕೊಂತ ಹತ್ರ ತಪ್ಪಂಗಿಲ್ಲ ಅಂತ. ಹೌದು, ಇಬ್ಳಾರು ಹೊತ್ತಾಗೈತಿ, ಏನಾರು ತಿಂದಿರ್ನ ಇಲ್ಲ? ಬಿಡ್ಲೇರ ನಾವ ಎಲ್ಲ ತಿಂತಿದಿ ಎಲ್ಲ ಉಂತಿದಿ. ಹಾ, ನನ್ನ ಮಗಂದ ಮಾತು ಕೇಳಿ ಹೊಟ್ಟಿ ತುಂಬಿ ಬಿಟ್ಟದ್ ನೋಡ್ವ. ಎಲ್ಲಮ್ಮ, ಏ ಲಕ್ಷ್ಮಕ್ಕ, ನಡ್ರಿವ, ನನ್ನ ಮೇಲೆ ಆಣೆ ಐತ್ ನೋಡ್ವ, ಊಟ ಮಾಡಕ ಬೇಕು ಇವತ್ ನೀವು. ಏನ ಉಂಡು ತಿಂದು ಬಂದಿದ್ದು ಎದುರ್ಸ್ರಿ ಕಷ್ಟನ. ಎತ್ತಿ ನನಗೆ ಸುಳ್ಳು ಹೇಳಿದೇನೆ ರೇಣಕನ ಮನ್ಯಾಗ ದಾಸಿ ತಿಂದು ಬಂದೇನೆ ಅಂತ ಹೇಳಿ? ಹಾ ಹ್ಮ್ ಹೌದು, ಸುಳ್ಳು ಹೇಳಿದೆ. ಯಾಕ ನನಗೂ ಹೊಟ್ಟೆ ಹಸ್ದಂಗ ಆಗಿದ್ದಿಲ್ಲ, ನಮ್ಮನಿ ಹೊಟ್ಟೆ ಎಲ್ಲ ಸಂಕಟ ಕರ್ದಂಗ ಆಗಕತ್ತಿತ್ತ. ಹೌದಾ ಎತ್ತಿ, ಈ ಸುದ್ದಿ ಕೇಳಕೈತೆ ಏನೈತೆ ಯವ್ವ, ನನಗೂ ಮುಂಜಾನಿಂದ ಸಂಕಟ ಸಂಕಟ ಆಗದ್ ನೋಡು ಹೊಟ್ಟೆಗೆಲ್ಲ. ಲಕ್ಷ್ಮಕ್ಕ ಅದನ್ನೆಲ್ಲ ಬಿಡ, ನಡ್ರಿ ಹೋದಷ್ಟು ಊಟ ಮಾಡಿ ಕುಂತ ಮುಂದೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡುರಂತ. ರೇಣವ, ಏನ್ ಮಾಡಂಗಿಲ್ಲ ಏನ್ ಮಟ್ಟಂಗಿಲ್ಲ, ಆತಿನ ಲಗ್ನ ಮಾಡ್ಕೊಂಡ ನಮ್ ಲಕ್ಷ್ಮವ್ವ ಸೌತಿ ತಗೊಂಡ್ ಬರ್ತಾನ ತಗೊಂಡ್ ಬರ್ತಾನ. ಲಕ್ಷ್ಮವ್ವ, ನಾನು ನಿನ್ನ ಕೇಳ್ದಂಗ ಒಂದ್ ಮಾತು ಹೇಳ್ಬಿಟ್ಟೆ ನನ್ನ ಮಗ್ಗ, ಅದಕ್ಕ ಈಗ ಒಂದ್ ಮಾತು ಹೇಳ್ತಾನ ನಿನಗ, ಮತ್ ನಿನ್ ಸಮ್ಮತಿ ಐತಿ ಎತ್ತಿ ಏನ್ ಹೇಳ್ಬೇಕಂತ ಹೇಳ. ಏನಿಲ್ಲ, ಅವ ಬ್ಯಾರೆದಕ್ಕಿನ ಮದುವೆ ಆಗಿ ಬೇರೆ ಮನಿ ಮಾಡೋದು ಬೇಡ ಅಂತ ನನ್ನ ತಲೆಯಾಗೈತಿ ವಿಚಾರ. ಇದ ಮನ್ಯಾಗ ಕರ್ಕೊಂಬ ಅಂತ ಹೇಳೇನಿ. ಏನ ಮತ್ತ ನಿಂದು ಒಪ್ಪಿಗೆ ಐತಿ ಹೌದಿಲ್ಲ? ಎತ್ತಿ, ನನ್ನ ಗಂಡ ಬೇರೆ ಮನಿ ಮಾಡಿದ್ನಂದ್ರ ಇನ್ನು ದಿನ ಬೆಳಗಾದ್ರ ಅವನ ಮಕಾನ ಸಿಗೋದಿಲ್ಲ ನನಗ. ಇನ್ನು ಒಟ್ಟು ಭೂಮಿಗೆ ಇಳಿದ್ ಬಿಡ್ತೇನೆ ಬೇ ನಾನು, ಇಲ್ಲೇ ಇರ್ಲಿ ಅವ್ರು ಬಂದು. ದಿನ ಬೆಳಗಾದ್ರ ಅವನ ಮಕ ನೋಡಿ ಜೀವನ ಕಳಿತೀನಿ. ಎತ್ತಾಗರ ಅವ್ನು ಚಂದ ಇದ್ರೆ ಸಾಕು ಬೇ ಎತ್ತಿ, ಹೆಚ್ಚಿಂದ ಎದಕ್ ಬೇಕಾಗಿತ್ತು ನನಗ. ಯವ್ವ ಲಕ್ಷ್ಮವ್ವ, ಕೊರಗ್ ಬೇಡ ಯವ್ವ ತಾಯಿ, ಕೊರಗ್ ಬೇಡ. ಏನ ಆಗೋದೆಲ್ಲ ಒಳ್ಳೇದಕ್ಕಂತ ಯಾರಿಗೊತ್ತ, ಆಕಿ ಮದುವೆ ಆಗೋದ್ರಿಂದ ನಿನಗೇನ್ರ ಒಳ್ಳೇದಾಗೋದಿರ್ಬೋದು. ಹಿಂಗ್ ವಿಚಾರ ಮಾಡಿ ಮನ್ಸಿಗೆ ಸಮಾಧಾನ ಮಾಡ್ಕೊರ ಯವ್ವ, ಮಾಡ್ಕೊ. ಹ್ಞೂ ಎತ್ತಿ, ಅಷ್ಟ ಅನ್ಕೊಂತಾನಿ. ಲಕ್ಷ್ಮಕ್ಕ ಸಾಕಿನ ಕಣ್ಣೀರ್ ಹಾಕಿದ್ದ. ಎಲ್ಲಮ್ಮ ನೀನು ಕಣ್ಣು ಒರೆಸ್ಕೊ ಹೇಳ್ತಾನಿ. ರೇಣವ, ಮೊದ್ಲ ನಿನ್ ಕಣ್ಣ ನೀರು ಇಳ್ಯಾಕತ್ತಾವಲ್ಲ ಅದನ್ನ ಒರೆಸ್ಕೋ. ಹಾ ಹ್ಮ್ ಹ್ಮ್ ನಾ ಸುಮ್ಮನೆ ಕೆತ್ತುಗಳಂಗಿಲ್ಲ. ನಡ್ರಿ ನೀವು ಇಬ್ಳಾರು ಮೊದ್ಲ ಊಟ ಮಾಡಿದ್ರಂದ್ರ ಅರ್ಧ ನನಗೆ ಸಮಾಧಾನ ಆಕೈತಿ ಬೇ. ನೋಡ್ತೀಯಲ್ಲ ಟೈಮ್ ಎರಡು ಗಂಟೆ ಆಗಕ್ ಮಂತ. ನಡಿಯವ ಲಕ್ಷ್ಮವ್ವ, ಹೋದಟ್ಟು ಉಂಡು ಒಟ್ಟು ಮಕ್ಕೋ ಬಾ. ಏನ ನಡಿ ಬೇ ಎತ್ತಿ, ನೀನು ಊಟ ಮಾಡ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಈಗ ಯಾಕೆ ಬಂದ್ಲಪ್ಪ? ಪಂಡ್ರಪಟ್ಟಿ ಪಾರಿ. ಓಹೋ, ಊಟ ಟೈಮ್ ಆಗೈತಿ, ಯಾರ ಉಣಿಸ್ತಾರಂತ ಬಂದಾಳ. ಎಲ್ಲಮ್ಮ, ಎಲ್ಲಮ್ಮ, ಗೌಡ್ರು ಇನ್ನೊಂದ್ ಮದ್ವಿ ಮಾಡ್ಕೊಂತಾರಂತಲ್ಲ, ಏನಂದಿ? ಅಯ್ಯಯ್ಯ, ಈ ಎಲ್ಲಮ್ಮನ ಕಿವಿ ರೇಣಿ, ನಿಮ್ಮ ಅತ್ತಿ ಕಿವಿ ಹಂಗ ಗೋಡೆ ಆದ್ವನೆ? ಪರಕ ಗೌಡ್ರು.
ಮದುವೆ ಆಗದ ನಿನ್ಗೆ ಯಾರು ಹೇಳಿದ್ರೆ? ಪಾರಕ, ನೀ ಯಾವಾಗ ಬಂದ್ ನಿಂತಿದಿ? ಹೋಗ ಯವ್ವ ಲಕ್ಷ್ಮಕ್ಕ, ಇನ್ನ ಈಗ ಬಂದ್ ನಿಂತ ನೋಡು. ಯಾವಾಗಾರ ಯಾಕೆ ಬರವಲ್ಯಾಕ? ನಮ್ ಗೌಡಪ್ಪ ಇನ್ನೊಂದ್ ಮದುವೆ ಮಾಡ್ಕೊಳಕತ್ತಿದ್ದ ನಿನಗೆ ಯಾರು ಹೇಳಿದ್ರೆ? ಅಯ್ಯ ಎಲ್ಲಮ್ಮ, ಯಾರು ಯಾಕೆ ಹೇಳ್ಬೇಕು? ಗೌಡ್ರ ಬಂದಿದ್ರೆ ನಮ್ಮ ಮನಿ ಬಾಜುಕ್ ಹೋಗಾರಿಲ್ಲನ, ಅವ್ರ ಮನ್ಯಾಗ ಬಾಸಿಂಗ ಹೇಳಕ ಬಾಸಿಂಗ ಹೇಳಕ. ಹ್ಞೂ ಲೇರೇನಿ, ನಾನು ಕೇಳಬಿಟ್ಟೆ, ಯಾಕ್ರಿ ಗೌಡ್ರ ಯಾರ್ದು ಮದುವೆ ಮಾಡಕತ್ತೀರಿ ಊರಾಗ ಅಂತ ಹೇಳಿ. ಹ್ಮ್, ಅದಕ್ಕೇನಂದ? ಅದಕ್ಕ ಎಲ್ಲಮ್ಮ ನಾನ ಮಾಡ್ಕೊಳತನ್ರಿ ಪಾರಕರ, ಎಲ್ಲ ಉಸ್ತುವಾರಿ ನೀವ ನೋಡ್ಕೊಳ್ಳೋದು ನೋಡು ಅಂದ್ರೆ. ಅದನ್ನ ಕೇಳಿ ನೀ ಎಷ್ಟು ಚಂದ ಓಡಿ ಬಂದಿ ಮನಿ ಮಠ ಕೇಳಾಕ, ನಾಚಿಗೆ ಬರೋದಿಲ್ಲ ನಿನಗ? ಯಾಕ್ಲೇ ರೇಣಿ, ನಿನಗ ನಾಚಿಗೆ ಬರ್ಬೇಕ? ಹಾ, ಲಕ್ಷ್ಮಕ್ಕನ ಮದುವೆಯಾಗ ಇದ ಎಲ್ಲಮ್ಮನ ಚಂದನ್ ಸೀರೆ ಕೊಟ್ಟ ನನಗ, ನಿನಗಾದ್ರ ಸೂರ್ಯಪಾನ್ ಹೂವದ ಸೀರೆ ತುಂಬ ಅಂತ ಸೀರೆ ಉಡ್ಸಾಳ. ಅಷ್ಟೇ ಯಾಕೆ ನಿಮಗಾದ್ರ ಹೊಸೂರ್ಗಿ ಕೈ ತುಂಬ ಬಳಿ ಇಡ್ಸಿದ್ಲು. ಇದ ಎಲ್ಲಮ್ಮನ ಎದುರಿಗೆ ಕುಂತು, ಅಯ್ಯಯ್ಯ ಇಟ್ಕೋರಿ, ಹತ್ತೆಂಟು ಮಕ್ಕಳಿಲ್ಲ, ಇರೋ ಒಬ್ಬ ಮಗ ಅದನ, ಒಮ್ಮೆ ಮಾಡ್ತೇನೆ ಲಗ್ನ ಅಂತ ಹೇಳಿ ನಾ ಇಡಿಸ್ಕೊಳ್ಳೋ ಮುಂದಾಗ ಸುಮ್ಮನೆ ಕುಂತಿದ್ದೆ ಮುದುಕಿ. ಹಾ, ಆಕಿ ಬೆಳಗಾರಿಕಿ ಈಕಿ ಮಕ ನೋಡೇ ನೋಡ್ತಾಳ, ಈಕಿ ಕೈ ತುಂಬ ಎಳಸ್ರಿ ಅನ್ನೋದಾಗವಲ್ದ. ಅಷ್ಟೇ ಯಾಕೆ ರೇಣಿ, ದೇವ್ರ ಹೊಣಸ ಮುಂದ ಆ ನಿಮ್ಮನ್ನಾದ್ರ ದೌಡ್ ಮಾಡಿ ಕರ್ದತ್ತಿದ್ ಮುದುಕಿ ಬಂದು ಉಪ್ಪಿಟ್ಟು ಚಾ ಇಲ್ಲೇ ತಿಂದಿರಿ ನೀವು. ನಂದೆಲ್ಲ ಊರ್ ಮಧ್ಯಾಹ್ನಕ್ಕೆ ಕರೆಯಕ್ ಕಳ್ಸಾಳ, ನಮ್ಮ ಮನ್ಯಾಗ ನಾಷ್ಟ ಮಾಡಿ ಬಂದೇನಿ, ಬರೇ ಇವ್ರ ಮನ್ಯಾಗ ಊಟ ಅಷ್ಟ ಮಾಡೇನಿ ಲೇರೇಣಿ ಅವತ್ತ. ಹಾ, ಈ ಅಡ್ಬಿಟ್ಟಿ ನನಗ ದ್ಯಾಸಿಲ್ಲ, ಎಲ್ಲ ಹೆಂಗ್ ದ್ಯಾಸಿಟ್ಟಾವಡ. ಅಯ್ಯಯ್ಯ, ಅದಕ್ಕ ಮನಿ ಮಠ ಓಡಿ ಬಂದೇನ? ಅಲ್ಲ ಪಾರಕ, ನಾನ ಇಲ್ಲ ಮನಿ ಬಾಜು ಕದೇನಿ, ಒಟ್ಟು ದೌಡ್ ಬಂದು ಮಾಡೋದು ಮಟ್ಟದು ಮಾಡೇನಿ, ನೀ ಇರೋದು ಬೇರೆ ಓಣ್ಯಾಗ. ಹಾ, ಏನ ಕರೆ ಮುಂದ ಒಟ್ಟು ವ್ಯತ್ಯಾಸ ಆಗ್ಯಾವ, ಅದಕ್ಕೆ ಯಾಕೆ ಅದನ್ನ ನೆನಪಿಟ್ಟು ಈಗ ಟೀಕಾ ಮಾಡಕ್ ಬಂದಿದಿ ಮನಿ ಮಠ ಬಂದ? ಅಯ್ಯಯ್ಯ, ನಿನ್ ದೊಡ್ಡ ಕತೆ ಐತ್ಲೇ ರೇಣಿ? ಹಾ, ಈಕೆ ಎಲ್ಲಮ್ಮ ಮದುವೆ ಮುಂಜಿ ಮಾಡಕತ್ರ ನಮ್ಮ ಮನಿ ಕಿತ್ಕೊಂಡ್ ಬಂದು ಈಕೆ ಮನಿ ಬಾಜು ಹತ್ಬೇಕ ನನ್ನ ಮನಿಗೆ ದೌಡ್ ಮಾಡಿ ಕರೀಲಿ ಅಂತ ಹೇಳಿ. ಏ ಬಗ್ಗಾಣಿ, ಗದ್ದಲ್ದಾಗ ಮದುವೆ ಅಂದಿಂದ ಒಬ್ಬರನ್ನ ಕರೆಯೋದು ಒಬ್ಬರ ನೆನಪಾರದು ಸುಲಭ ಬರ್ತತಿ. ಈಗ ಅದನ್ನ ಯಾಕೆ ಬಂದ ನನಗೆ ಅಟ್ಕಣ್ಸಾಕತ್ತಿ? ಯಾಕ ಹೆಂಗೈತಿ ಮೈಯಾಗ ನೆಟ್ಟಗೈತೇನಿಲ್ಲ? ಹೋಗ ಎಲ್ಲಮ್ಮ, ಆಗಿದ್ದು ಆಗಿ ಹೋಗೈತಿ, ನಾ ಏನದನ್ನ ತಲೆಯಾಗಿಟ್ಕೊಂಡು ಹೇಳಕ್ ಬಂದಿಲ್ಲ. ಇಷ್ಟೊತ್ತನ ಭಾಷಣ ಮಾಡಿದೇನ ಲೇರೇಣಿ? ಈಗ ಹೊಸ ಸೊಸಿ ಬರಾಕುಂತಾಳ, ಹೊಸ ಮದುವೆ ಮಾಡಾಕುಂತಾಳ. ಇನ್ನು ಮುಂದೆ ಮಾಡುವಂತ ಕಾರ್ಯಕ್ಕ ಬಾಜು ಓಣ್ಯಾಗ ಪಾರಕ್ಕನ್ನ ಕೆಬ್ಬೆಕೆದಾಳ, ಆಕಿನ ದೌಡ್ ಮಾಡಿ ನಾಷ್ಟಾಕ ಊಟಕ್ಕ ಇಲ್ಲೇ ಕರಿಬೇಕು ಅಂತ ಹೇಳಿ ತಲೆಯಾಗೊಟ್ಟು ದ್ಯಾಸು ಇಟ್ಕೊಳ್ಳಿ ಅಂತ ಹೇಳಿ ಬಂದು ಹೇಳಿದ್ನಿ. ಎಲ್ಲಮ್ಮ, ಈ ಸರಿ ನನಗ ಸೀರೆ ಉಡ್ಸೋ ಮುಂದ ರೇಣಿ ಅಂತದ ಸೂರ್ಯಪಾನದ ಹೂ ಇದ್ವಲ್ಲ ಇಂತಿಂತ ದೊಡ್ಡ ದೊಡ್ಡವ, ಹ್ಮ್, ಅಂತ ಸೀರೆ ತಂದು ಉಡಿಸ್ಬೇಕ ನಿನಗ? ಹೋಗ್ಲೇ ರೇಣಿ, ಅಂತ ಸೀರೆ ತರಬೇಡವಾ ಅಂತ ಹೇಳಿದೆ ಎಲ್ಲಮ್ಮಗ. ಸೀರೆ ಬೇಡ ಯಾಕ್ಲೇ ರೇಣಿ? ಸೀರೆ ಬೇಕ, ಆಗ ಸೂರ್ಯಪಾನದ ಹೂವಿಂದ ಸೀರೆ ಪ್ಯಾಸನ್ ಕಡಿಮೆಗ್ಯಾವ. ಬಸ್ನ್ಯಾಗ ಹೋಗ್ತಿರ್ತೇವಲ್ಲ ಯವ್ವ, ಎಲ್ಲಾರು ಅವನ್ನ ಉಟ್ಕೊಂಡ್ ಬರ್ತಾವ ಯವ್ವ, ಸುಮಾರ ಆಗ್ಬಿಡ್ತತಿ. ಸಾಲಿ ಹುಡುಗರು ಒಂದ ನಮೂನಿ ಅರ್ಬಿ ಹಾಕೊಳ್ಳೋದಿಲ್ಲ ಹಂಗ ಕಾಣಿಸ್ತತ್ವ ನನಗರ ಗನಾ ಸುಮಾರಕತ್ವ. ಅದಕ್ಕ ಎಲ್ಲಮ್ಮ ಈ ಸರಿ ಶಾವಂತಿಗೆ ಹೂವಿನ ಸೀರೆ ಬಂದಾವ. ಹುಬ್ಬಳ್ಳಿ ಧಾರವಾಡ ತುಂಬಾ ಅವನ್ನ ಉಡ್ತಾರ ನೋಡ್ ಮಂದಿ, ಏನ್ ಚಂದ ಕಾಣಿಸ್ತಾವಂದಿ ಯವ್ವ, ಒಬ್ರಕ್ಕಿಂತ ಒಬ್ರು ಬಲ. ನನಗ ಅಂತದ ಸೀರೆ ತಂದ್ಬಿಡು, ತರ ತರ್ತಿದಿ ಹಳದಿ ಕಲರ್ ತಗೊಂಬಾ. ಲೇ ಪಾರಿ, ನ್ಯಾಯ ಸೀರೆ ತರಕ್ ಹೋಗ್ಲಿ ಈಗ? ಒಳ್ಳೆ ಬಳ ಅದ ಕೆಲಸ ಮಾಡ್ಲೇನೆ? ಯಾಕ ಎಲ್ಲಮ್ಮ, ಒಂದ ಮನೆಯಾಗಿದ್ದಿಂದ ಒಂದ ನಮ್ನಿ ಸೀರೆ ತಂದು ಉಡಿಸ್ಬೇಕಿಲ್ಲ? ಹಾ, ಅವ್ರಿಗೊಂದು ನನಗೊಂದು ಉಡ್ಸಿದಿ, ನನಗದೆಲ್ಲ ಗೊತ್ತಿಲ್ಲ. ನನಗೊಂದ್ ಸೀರೆ ಉಡ್ಸಕ ಬೇಕ ಗೌಡ್ರಿ ಎರಡನೇ ಲಗ್ನಕ್ಕ. ಆತ್ ತಗೋಲೇರಣಿ, ಗುಡ್ಡದ ಮೇಲೆ ಗುಡಿಯಾಗ ಪ್ರಸಾದ ಐತಿ ಇವತ್ತ. ಯವ್ವ ಒಂದೂವರೆ ಆಗಕ್ಕಂತ ಹೋಗ್ಬೇಕ್ ನಾನು ಊಟಕ್ಕ. ಏನ ಎಲ್ಲಮ್ಮ ನೆನಪಿಟ್ಕೋರ? ಲಕ್ಷ್ಮಕ್ಕ ಬರ್ತಾನ ತಗೋ. ಎಲ್ಲಮ್ಮ ಈ ಪಾರಿ ಒಂದು ಹೆಂಗ್ ವಯಸ್ಸುಗಳದ ಅನ್ನುವ ಎದುರ್ದು ಹುಳಿ ಬಡ್ದಿಲ್ಲ ನೋಡು. ಅಲ್ಲ ಹಡಿಬಿಟ್ಟಿ ಎಷ್ಟಿದ್ದ ಅವಳು, ಮದ್ವೆಯಾಗ ಎಷ್ಟ್ ಲಕ್ಷ ಕೊಟ್ಟು ಎಲ್ಲಾರ್ದು ಸೀರೆ ನೋಡ್ಯಾಳ. ಎಲ್ಲಮ್ಮ ಹಾಕಿದಿರದ ರಾಡಿ ನಡ್ರಿ, ಇಬ್ಳಾರು ಮೊದ್ಲ ಊಟ ಮಾಡ್ರಿ ನೀವು. ಆತ ಲಕ್ಷ್ಮವ್ವ ನಡಿಯವ್ವ, ಊಟ ಮಾಡಿ ನಡಿ. ಬಾರೇನಕ್ಕ ನೀನು ನಡಿ ಲಕ್ಷ್ಮಕ್ಕ, ನಾನು ಅಂತ ನಿಮ್ ಕೂಟ ಮೂರು ಮಂದಿ ಉಣ್ಣ ನಡ್ರಿ. ಪಾಪ ಲಕ್ಷ್ಮಕ್ಕನ ಮಕ ನೋಡಂಗಾಗವಲ್ದ, ಯಾರಿಗೆ ಅಂತ ತರಬೇಡಪ್ಪ ದೇವ್ರ ತರಬೇಡ.
ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತೆ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕಥೆಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.